ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ಬೇಕಾಗಿದೆ. ಹರಿಹರದಿಂದ ಒಂದು ಒಳ್ಳೆ ಲೀಡ್ ಕೊಟ್ಟಿದ್ದೀರಾ. ಎಲೆಕ್ಷನ್ ಆದ್ಮೇಲೆ ಸಾಕಷ್ಟು ಕಾರ್ಯಕ್ರಮಗಳಿಗೆ ಬಂದಿದ್ದೀನಿ, ಆ, ಸಾರ್ವಜನಿಕ ಕಾರ್ಯಕ್ರಮಕ್ಕೆ. ಆದ್ರೆ ಸರ್ಕಾರಿ ಕಾರ್ಯಕ್ರಮ ಇದು ಮೊದಲನೇದು ಅನ್ಸುತ್ತೆ ಹರಿಹರ ನಗರದಲ್ಲಿ ಆಗ್ತಾ ಇರೋದು. ಸೊ ಆದ್ರಿಂದ ಎಲೆಕ್ಷನ್ ಟೈಮ್ನಲ್ಲಿ ಮಲ್ಲಿಕಾರ್ಜುನ ಅವರ ಮತ್ತೆ ಶಾಮನೂರ್ ಕುಟುಂಬದ ಮೇಲೆ ಇರುವಂತಹ ಅಭಿಮಾನ, ಆ ಪ್ರೀತಿ ವಿಶ್ವಾಸಕ್ಕೆ ನೀವೆಲ್ಲರೂ ಪಣ ತೊಟ್ಟು ಕೆಲಸ ಮಾಡಿದೀರಾ. ಸೊ ನಿಮ್ಮ ಈ ಒಂದು ಆಶೀರ್ವಾದದ ಮತಕ್ಕೆ ಸರಿಗಿ ನಾನು ಕೂಡ ಬರುವಂತಹ ದಿನಗಳಲ್ಲಿ ಹರಿಹರ ಕ್ಷೇತ್ರ ಅಭಿವೃದ್ಧಿಗೆ ಕೈ ಜೋಡಿಸಿ ಕೆಲಸ ಮಾಡ್ತೀನಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ. ಆಮೇಲೆ ಈಗ ಆ, ಡೂಡಾ ಆಫೀಸ್ನಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲೆಕ್ಷನ್ ಟೈಮ್ನಲ್ಲಿ ಕ್ಯಾನ್ವಸಿಂಗ್ ಮಾಡುವಾಗ ಹರಿಹರದಲ್ಲಿ ಒಂದು ಆಫೀಸ್ ಬೇಕು ಅಂತ ಬಹಳ ಜನ ಕೇಳಿದ್ರು. ಆಫೀಸ್ ಅನ್ನೋದು ಬರೀ ನಾಲ್ಕು ಗೋಡೆ ಇರುವಂತದ್ದು ಆಗ್ಬಾರ್ದು, ಅಲ್ಲಿ ಆಫೀಸರ್ಸ್ ಕುತ್ಕೊಂಡು ಸಮಸ್ಯೆಗಳಿಗೆ ಪರಿಹಾರ ಕೊಡಂಗಿರ್ಬೇಕು. ಹಾಗಾದ್ರೆ ಮಾತ್ರ ಆ ಆಫೀಸಿಗೆ ಒಂದು ನಿಜವಾದ ಲಕ್ಷಣ ಸಿಗತ್ತೆ. ಆಮೇಲೆ ನಾವು ಉದ್ಘಾಟನೆ ಮಾಡಿರೋದಕ್ಕೂ ಒಂದು ಅರ್ಥ ಸಿಗತ್ತೆ. ಸೊ ಇಲ್ಲಿ ಅಧ್ಯಕ್ಷರಿದ್ದೀರಾ ದಿನೇಶ್ ಅವರು, ಮತ್ತೆ ಎಲ್ಲ ಮೆಂಬರ್ಸ್ ಇದ್ದೀರಾ, ಡೂಡಾ ಸದಸ್ಯರು. ಸೊ ನೀವು ಕೂಡ ಆಕ್ಟಿವ್ ಆಗಿದ್ದು ಇಲ್ಲಿರುವಂತಹ ಜನರ ಸಮಸ್ಯೆಗಳೇನಿದೆ ಅದಕ್ಕೆ ಸರಿಯಾಗಿ ಸೂಕ್ತವಾಗಿ ಏನೇನು ಅಫಿಷಿಯಲ್ ವರ್ಕ್ ನಾವು ಕಟ್ ಡೌನ್ ಮಾಡಿ ದಾವಣಗೆರೆಗೆ ಬರ್ದೇ ಇರೋ ಹಾಗೆ ಇಲ್ಲೇ ಸ್ಥಳೀಯವಾಗಿ ಸಮಸ್ಯೆಗಳಿಗೆ ಒಂದು ಪರಿಹಾರ ಕೂಡ ಹಾಗೆ ಮಾಡಿ. ಆಮೇಲೆ ಈ ಡೂಡಾ ಆಫೀಸಿಂದ ಇಲ್ಲಿ ಪಕ್ಕಕ್ಕೆ ಈಗ ತಾನೇ ನನಗೆ ಆ, ನಗರಸಭಾ ಅಧ್ಯಕ್ಷರು ಹೇಳ್ತಾ ಇದ್ರು, ಕವಿತಾ ಅವರು ಒಂದ್ ಸ್ವಲ್ಪ ರೋಡು, ಪಾರ್ಕಿಂದು ಡೆವಲಪ್ಮೆಂಟ್ ವರ್ಕ್ಸ್, ಮತ್ತೆ ಜೊತೆಗೆ ಪಕ್ಕದಲ್ಲಿರುವಂತಹ ಗಾಂಧಿ ಮೈದಾನ ಅಲ್ಲೂ ಕೂಡ ಒಂದು ಗಡಿಯಾರದ ಒಂದು ಅವಶ್ಯಕತೆ ಇದೆ ಅಂತ ಹೇಳ್ತಿದ್ರು. ಸೊ ಈ ರೀತಿ ನಿಮ್ಮ ಒಂದು ಏನೇನು ನಿರೀಕ್ಷೆಗಳಿದಾವೆ ಅಥವಾ ನಮ್ಮ ನಗರಕ್ಕೆ ನಿಮ್ದೇ ಆದಂತಹ ಒಂದು ಕನಸುಗಳಿವೆ, ಅದ್ರ ಬಗ್ಗೆ ನೀವು ನಿಮ್ಮ ಒಪಿನಿಯನ್ಸ್ ಕೊಡಿ. ಎಲ್ಲಾ ನಗರಸಭಾದ ಮೆಂಬರ್ಸು, ನಮ್ಮ ಕಾಂಗ್ರೆಸ್ ಪಕ್ಷ ಇರ್ಬೋದು, ದಳ ಇರ್ಬೋದು, ಬಿಜೆಪಿನವ್ರು ಇರ್ಬೋದು ಅಥವಾ ಇಂಡಿಪೆಂಡೆಂಟ್ ಇರ್ಬೋದು, ನಿಮ್ಮ ಒಂದು ಅನಿಸಿಕೆಗಳ ವಿಚಾರಗಳನ್ನ ನಮ್ಮ ಮುಂದಿಟ್ರೆ ನಾವು ಕೂಡ ಆ ಒಂದು ಅನಿಸಿಕೆಗಳ ಪ್ರಕಾರ ಎಷ್ಟು ನಮಗೆ ಅನುದಾನ ಇರುತ್ತೋ ಅದಕ್ಕೆ ಸರಿಯಾಗಿ ಆದ್ಯತೆ ಮೇಲೆ ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳಿಕ್ ಇಷ್ಟಪಡ್ತೀನಿ. ಆಮೇಲೆ ಜೊತೆಗೆ ಮೊನ್ನೆ ತಡೆಗೋಡೆಯ ಒಂದು ಅವಶ್ಯಕತೆ ಇತ್ತು. ನೀರೆಲ್ಲ ಉಕ್ಕಿ ಒಂದು ಇಡೀ ಬಡಾವಣೆಯೇ ನೀರಿನಲ್ಲಿ ಮುಳುಗೋಗಿತ್ತು. ಸೊ ಅದರ ಬಗ್ಗೆ ಈಗಾಗ್ಲೇ ಡಿ ಸಿ ಅವರ ಹತ್ರ ಒಂದು ಮಾತಾಡಿದಾಗ ಅವರು ಕೂಡ ಸಿ ಎಂ ಅವ್ರ ಆಫೀಸಿಗೆ ಆಗ್ಲೇ ಡಿಸ್ಕಷನ್ ಮಾಡಿದೀವಿ, ಗ್ರಾಂಟ್ಸ್ ರಿಲೀಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆಮೇಲೆ ನಂತರ ರಾಜಕಾಲುವೆಯ ಕೆಲಸ ಈಗ ಸಿಕ್ಸ್ಟಿ ಪರ್ಸೆಂಟ್ ಆಗಿದೆ. ಸೊ ಅದನ್ನು ಆ ಕೆಲಸನ ಮುಗಿಸ್ಕೊಂಡು ಹೋಗಿ ಆಮೇಲೆ ಅಲ್ಲಿ ಎರಡ್ ಪಾರ್ಕ್ ಗಳನ್ನ ನೋಡಿದ್ದೆ, ಅದನ್ನ ಕಮಿಷನರ್ ಅವರಿಗೂ ಹೇಳಿದ್ದೀನಿ ಮಕ್ಕಳಿಗೋಸ್ಕರ ಆಟಿಕೆಗಳನ್ನ ಹಾಕ್ಸ್ಬೇಕು ಅಂತ. ಸೊ ಆದ್ರಿಂದ ಆ ಕಮಿಷನರ್ ಅವ್ರ ಹತ್ರ ಮಾತಾಡಿ, ಡಿ ಸಿ ಅವ್ರ ಹತ್ರ ಮಾತಾಡ್ಬಿಟ್ಟು ಎರಡ್ ಕಡೆ ಈಗ ಸದ್ಯಕ್ಕೆ ಪಾರ್ಕ್ ನಲ್ಲಿ ಮಕ್ಕಳಿಗೋಸ್ಕರ ಆಟಿಕೆಗಳನ್ನ ಹಾಕ್ಸೋಣ ಅಂತ. ಇದರ ಜೊತೆಗೆ ಡೂಡಾ ಆಫೀಸಿಗೆ ನಾನು ಹೇಳೋದಿಷ್ಟೇ, ಹರಿಹರ ಬಹಳ ಹಿಂದೆ ಉಳಿದಿದೆ ಡೆವಲಪ್ಮೆಂಟ್ ವಿಚಾರದಲ್ಲಿ, ಅನುದಾನದ ವಿಚಾರದಲ್ಲಿ. ಆದ್ರಿಂದ ನಾವು ಉಸ್ತುವಾರಿ ಸಚಿವರ ಗಮನಕ್ಕೂ ಕೂಡ ಇಲ್ಲಿರುವಂತಹ ಕುಡಿಯೋ ನೀರಿನ ಸಮಸ್ಯೆದ ಬಗ್ಗೆ ಅರಿವಿದೆ. ಶ್ರೀನಿವಾಸ್ ಅವರಾಯ್ತು, ರಾಮಪ್ಪನವರು ಅವರು ಕೂಡ ಮಲ್ಲಿಕಾರ್ಜುನ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ದಾರೆ. ಹರೀಶ್ ಅವ್ರಿಗೂ ಕೂಡ ಈ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಆದ್ರಿಂದ ಇಲ್ಲಿ ಕುಡಿಯೋ ನೀರಿಗೆ ಜಾಕ್ವೆಲ್ ಆ ಮಾಗ್ನೂರ್ ಹತ್ರ ಹೇಳ್ತಾ ಇದ್ರು ಈಗ ತಾನೇ ಒಬ್ರು ವಕೀಲರು, ಅವರು ಮಾಜಿ ಸದಸ್ಯರು ಅಂತ ಹೇಳಿದ್ರು. ಮಾಗ್ನೂರ್ ಹತ್ರ ಹಾಲಿರ ಸಾರಿ ಹಾಲಿ ಓಕೆ ಹಾಲಿ ಸದಸ್ಯರಿದ್ದಾರೆ. ಸೊ ನಿಮ್ಮ ಎಲ್ಲ ಸಜೆಷನ್ಸ್ ಕೇಳ್ಬಿಟ್ಟು ನೆಕ್ಸ್ಟ್ ಹರಿಹರದಲ್ಲಿ ಕುಡಿಯೋ ನೀರಿನ ಸಮಸ್ಯೆಗೆ ನಾವು ಸಿ ಎಂ ಅವರೇ ಮಾತಾಡ್ಬಿಟ್ಟು ಮೀಟಿಂಗ್ ನಲ್ಲಿ ಅನುದಾನದ ಬಗ್ಗೆ ಅವ್ರಿಗೂ ಕೂಡ ಮಾತಾಡಿದಾರಂತೆ ಮಲ್ಲಿಕಾರ್ಜುನ್ ಈಗಾಗ್ಲೇ. ಸೊ ಆ ಪ್ಲಾನ್ ಬಗ್ಗೆ ನನಗೆ ಗೊತ್ತಿಲ್ಲ, ನಾನ್ ಕೂಡ ಅದನ್ನ ಏನೇನು ಯಾವ ಹಂತದಲ್ಲಿದೆ ಡಿಸ್ ಕೂಡ ತಿಳ್ಕೊಳ್ತೀನಿ. ಎಲ್ಲ ಮುಖಂಡರಿದ್ದೀರಾ, ನಿಮ್ಮ ಒಂದು ಆಶೀರ್ವಾದ, ಆಮೇಲೆ ನಿಮ್ಮ ಸಲಹೆ ಸೂಚನೆಗಳು ಏನೇನಿದೆನೋ ಪ್ರತಿ ಮಂಗಳವಾರ ಜಿಲ್ಲಾಡಳಿತ ಕಚೇರಿನಲ್ಲಿ ಆಫೀಸ್ ಇದೆ, ಬಂದು ನಮ್ಮನ್ ಕಾಣ್ರಿ. ಆಮೇಲೆ ಆ, ಹೋದ್ವಾರ ಮೊನ್ನೆ ಮಂಗಳವಾರ ಮೀಟಿಂಗ್ ಆಗ ಕಚೇರಿನಲ್ಲಿ ಇರ್ಲಿಲ್ಲ. ಅದ್ರ ಹಿಂದಿನ ವಾರ ಹರಿಹರದಲ್ಲಿ ಅಲ್ಲಿ ಹರಿಹರೇಶ್ವರ ದೇವಸ್ಥಾನದ ಆವರಣದಲ್ಲಿ ಆ, ಸಮಸ್ಯೆಗಳಿದಾವೆ ಸಾಕಷ್ಟು. ಅಲ್ಲೊಂದು ಮಳೆ ಹೊಡಿಬೇಕಂದ್ರೂ ಪರ್ಮಿಷನ್ ಇರ್ತಾ ಇಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಹರಿಹರದಲ್ಲಿರುವಂತಹ ಆಫೀಸರ್ ಹತ್ರ ಮಾತಾಡಿದ್ರಿ. ನೆಕ್ಸ್ಟ್ ಕೇಂದ್ರದಲ್ಲಿ ಆ, ತಡೆಗೋಡೆಗೆ ಸುಮಾರು ಎಪ್ಪತ್ತೊಂದು ಲಕ್ಷ ರಿಲೀಸ್ ಆಗಿದೆ ಈಗಾಗಲೇ. ಸೊ ಅದ್ರ ಕೆಲಸ ಕೂಡ ಶುರು ಮಾಡ್ತೀವಿ. ಈಗ ತಾನೇ ಡಿ ಸಿ ಅವ್ರ ಆಫೀಸಿಂದ ಮಾಹಿತಿ ಬಂದಿದೆ, ಎಪ್ಪತ್ತೊಂದು ಲಕ್ಷದಷ್ಟು ಗ್ರಾಂಟ್ಸ್ ರಿಲೀಸ್ ಮಾಡಿದ್ದಾರೆ. ಅದನ್ನ ಕೂಡ ವರ್ಕ್ ಸ್ಟಾರ್ಟ್ ಮಾಡಿಕೊಂಡು ನೆಕ್ಸ್ಟ್ ರಿಗಾರ್ಡಿಂಗ್ ಹರಿಹರೇಶ್ವರ ಟೆಂಪಲ್ ಅಲ್ಲಿರುವಂತಹ ಡೆವಲಪ್ಮೆಂಟ್ ವಿಚಾರ ಇರ್ಬೋದು. ಹರಿಹರೇಶ್ವರ ದೇವಸ್ಥಾನದ ಆವರಣದಲ್ಲೇ ಒಂದು ಸಣ್ಣ ದೇವಸ್ಥಾನ ಇದೆ ಅಂತೆ, ಮಠ ಅಂದ್ರು ಅವರು ಇದ್ದಾರೆ. ನಮ್ಮ ಮೂಲ ಮೂರ್ತಿನ ರಾಮ ಮಂದಿರ ಅನ್ಸುತ್ತದು. ಸೊ ಆ ಮೂರ್ತಿನ ಇಡಕ್ಕಾಗಿಲ್ಲ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಭಜನೆ ಎಲ್ಲ ಮಾಡಿ ಮಕ್ಕಳಿಗೆ ಕ್ಲಾಸಸ್ ತಗೊಳ್ತಾ ಇದ್ವಿ ಅಂದ್ರು, ಅದು ಕೂಡ ನಡೀತಾ ಇಲ್ಲ ಅಂತ. ಸೊ ಇದನ್ನೆಲ್ಲ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀವಿ. ಇಲ್ಲಿ ಲೋಕಲ್ ಇಂಜಿನಿಯರ್ ಯಾರಿದ್ದಾರೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಇಂದ ಅವ್ರ ಹತ್ರ ಮಾತಾಡಿದೀವಿ. ಸೊ ಇದನ್ನು ಕೂಡ ಅವ್ರ ಮೇನ್ ಆಫೀಸರ್ ಬ್ಯಾಂಗ್ಳೂರಲ್ಲಿ ಇರೋರು ಇನ್ನೊಂದ್ ತಿಂಗಳು ಬಿಟ್ಟು ದಾವಣಗೆರೆಗೆ ಬರ್ತೀವಿ ಅಂದಿದ್ದಾರೆ. ಸೊ ಇಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿ ನೆಕ್ಸ್ಟ್ ಏನ್ ಮಾಡ್ಬೋದು ಅನ್ನೋದು ಹೇಳಿದ್ದಾರೆ. ಸೊ ಒಟ್ಟಾರೆ ಹರಿಹರದಲ್ಲಿ ನಡೀತಾ ಇರುವಂತಹ ಕೆಲಸಗಳಿಗೆ, ಕಾಮಗಾರಿಗಳಿಗೆ ನಾನ್ ನಿಮ್ ಜೊತೆಗಿದ್ದೀನಿ.